ಕಮ್ಯುನಿಟಿ ನಮ್ಮ ಊರು, ನಮ್ಮ ಪರಿಚಯದವರು ನಮ್ಗೆ ಯಾರೋ ಅಪ್ರೋಚ್ ಮಾಡಿದ್ರು ಅಂತಂದು ಯಾರನ್ನೋ ಕರ್ಕೊಂಡು ಹೋಗ್ಬಿಟ್ಟು ನೀವು ಸಬ್ ಇನ್ಸ್ಪೆಕ್ಟ್ರು ಕಸ್ಬಾಪೇಟೆಗೆ ಸಬ್ ಇನ್ಸ್ಪೆಕ್ಟ್ರು ಬೇರೆ ಯಾರೋ ಬರಬಾರ್ದು, ನಿಮ್ಮ ಏರಿಯಾದಲ್ಲಿ ಯಾರೋ ಒಬ್ರು ಕಸ್ಬಾಪೇಟೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಬೇಕು, ನಿಮ್ಮ ಏರಿಯಾದಲ್ಲೇ ಒಬ್ಬ ಇನ್ಸ್ಪೆಕ್ಟರ್ ಆಗಬೇಕು. ಅವಾಗ ಏನಾಗುತ್ತೆ, ಇಲ್ಲಿ ಬಂದು ನೀವೇನಾದ್ರು ಅದು ಇದು ಮಾತಾಡಿ ಗಲಾಟೆ ಗದ್ದಲ ಮಾಡಿದ್ರೆ, ಏಯ್ ನಾನು ಇದೇ ಏರಿಯಾದೊಂದು ನೀವು ಸುಮ್ಮನಿರ್ರಿ ಅಂತ ಹೇಳ್ತಾರೆ. ಅವಾಗ ನಮ್ಮ ಏರಿಯಾ ಹುಡುಗ ಅಲ್ವಾ, ಅವನೇ ಇನ್ಸ್ಪೆಕ್ಟರ್ ಆಗಿದೆ ಅಂತ ನೀವು ಸುಮ್ಮನಿರ್ತೀರ. ಅವಾಗ ಇವಾಗ ರಾಘವೇಂದ್ರ ಅವರು ಭಾಳ ಶ್ರಮಪಟ್ಟು ಕಷ್ಟಪಟ್ಟು ನಿಮ್ದೆಲ್ಲ ವಿಶ್ವಾಸ ಗೆದ್ದು ಆಮೇಲೆ ಅವ್ರು ಹೇಳ್ದಂಗೆ ಕೇಳಂಗೆ ಮಾಡ್ಕೋಬೇಕು ನಿಮ್ಮನ್ನ. ಅದೇ ನಿಮ್ಮ ಏರಿಯಾದಲ್ಲಿ ಒಬ್ಬ ಇನ್ಸ್ಪೆಕ್ಟರ್ ಆಗಿ ಬಂದರೆ, ಏಯ್ ನಿಮ್ಗೆ ಮಸಿ ನನ್ಗೆ ಗೊತ್ತಿದೆ ಸುಮ್ಮನೆ ನಾನು ಇಲ್ಲೇ ಹುಟ್ಟು ಬೆಳೆದಿದ್ದು ಅಂತ ಹೇಳಿದ್ರೆ ಆ ಕಾನ್ಫಿಡೆನ್ಸೇ ಬೇರೆ. ಇವಾಗ ನೋಡಿ, ನಾವು ಕರ್ನಾಟಕದವರಾಗಿರೋದ್ರಿಂದ ನಮಗೆ ಕರ್ನಾಟಕ ನಮ್ಮೂರು ಅನ್ನೋಂಥ ಭಾವನೆ ಇರುತ್ತೆ, ನಿಮಗೂ ಸ್ವಲ್ಪ ಬೇಗ ಕನೆಕ್ಟ್ ಆಗಿಬಿಡ್ತೀರಿ. ಅದು ಮೀರಿ ಕೂಡ ಭಾಳಷ್ಟು ಜನ ಒಳ್ಳೊಳ್ಳೆ ಆಫೀಸರ್ಸು ಇಲ್ಲಿ ಬೇರೆ ರಾಜ್ಯಗಳಿಂದ ಬಂದು ತಮ್ಮ ಸೇವೆ ಕೊಟ್ಟಿರುವಂಥದ್ದು ತಾವು ನೋಡಿದ್ದೀರಿ. ಲಾಭರಾಮ್ ಸರ್ ಅಂತಿದ್ರು, ಅವರು ರಾಜಸ್ಥಾನದಿಂದ ಬಂದ್ಬಿಟ್ಟು ಇಲ್ಲಿ ಕೆಲಸ ಮಾಡಿ ಪ್ರತಿಯೊಬ್ಬರಿಗೂ ಗೊತ್ತು. ಅಲೋಕ್ ಕುಮಾರ್ ಸರ್ ಇದ್ದಾರೆ, ನಮ್ಮ ಪ್ರವೀಣ್ ಸೂದ್ ಸರ್ ಇದ್ರು, ಇವಾಗ ನಮ್ಮ DG ಇದ್ದಾರೆ, ನಮ್ಮ ADG ಇದ್ದಾರೆ. ಭಾಳಷ್ಟು ಜನ ಎಲ್ಲೇ ಬಂದಾಗ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಕಡೆ ಸಿಬ್ಬಂದಿಯಿಂದ ಹಿಡಿದು ಪ್ರತಿಯೊಬ್ಬರು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಎಲ್ಲರಿಗೂ ಆಗಲ್ಲ, ಕೆಲವು ಸಂದರ್ಭದಲ್ಲಿ ಸ್ವಲ್ಪ ಸಮಯ ಸಂದರ್ಭ ಎಡವಟ್ಟಾಗ್ಬಿಡುತ್ತೆ ಅಲ್ವಾ. ಇವತ್ತು ಒಂದು ಯಾವುದೋ ಒಂದು ಇನ್ಸಿಡೆಂಟ್ ಆಯಿತು, ಇದು ಬೇರೆ ಸಂದರ್ಭದಲ್ಲಾಗಿದ್ರೆ ಭಾಳ ದೊಡ್ಡದಾಗಿ ಹೈಲೈಟ್ ಆಗೋದು. ಹಾಗಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ಇನ್ನೊಂದು ವಿಷಯ, ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೋ ಯಾವನೋ ಕುತ್ಕೊಂಡ್ಬಿಟ್ಟು ಒಂದು ಮಸೀದಿ ಮೇಲೆ ಒಂದು ಹಿಂದೂ ದೇವ್ರದ್ದು ವಿಗ್ರಹ ಇದು ಪೋಸ್ಟ್ ಹಾಕ್ಬಿಡ್ತಾನೆ, ಯಾವುದೋ ಒಂದು ದೇವಸ್ಥಾನದ ಮೇಲೆ ಒಂದು ಇಸ್ಲಾಂ ಧರ್ಮದ ಯಾವುದೋ ಒಂದು ಸಿಂಬಲ್ ಹಾಕ್ಬಿಡ್ತಾನೆ. ಅವಾಗ ಏನೋ ಆಗ್ಬಿಡ್ತು ಅಂತ ನಾವು ರೆಸ್ಪಾಂಡ್ ಮಾಡಬಾರ್ದು. ಈಗ ನಮ್ಮ ಜುಟ್ಟು ನಮ್ಮ ಕೈಲಿ ಇರಬೇಕಲ್ಲ, ಯಾವನೋ ಎಲ್ಲೋ ಕುತ್ಕೊಂಡು ನಿಮಗೆ ಪ್ರಚೋದನೆ ಮಾಡಿದಾಗ ನೀವು ಹಾರಾಡ್ತೀರಿ ಕುಣಿದಾಡ್ತೀರಿ ಅನ್ನೋದಾದರೆ ನಿಮ್ಮ ಜುಟ್ಟು ನಿಮ್ಮ ಕೈಲಿ ಇಲ್ಲ ಅಂತ ಆಯ್ತು. ಯಾವನ ಕೈಲೋ ನಿಮ್ಮ ಜುಟ್ಟು ಕೊಡ್ಲಿಕ್ಕೆ ಇಷ್ಟಪಡ್ತೀರಾ? ಹೇಳಿ, ಈ ವಿಷಯ ಹೇಳಬೇಕು. ನಿಮ್ಮ ಜುಟ್ಟು ಇನ್ಯಾವನ ಕೈಲೇ ಇರ್ಬೇಕಾ, ನಿಮ್ಮ ಕೈಲಿ ಇರ್ಬೇಕಾ? ನಿಮ್ಮ ಭವಿಷ್ಯ, ನಿಮ್ಮ ಡಿಸಿಷನ್ಸ್ ನಿಮ್ಮ ಕೈಲಿ ಇರ್ಬೇಕಾ, ಇನ್ಯಾವನ ಕೈಲಿ ಇರ್ಬೇಕಾ? ಹಂಗಾಗಿ ಮುಂದೆ ಯಾವುದೇ ಸಂದರ್ಭದಲ್ಲಿ ಆ ಥರದ್ದು ಯಾವುದೇ ಒಂದು ಘಟನೆ ಆದಂಥ ಸಂದರ್ಭದಲ್ಲಿ ಗಲಾಟೆ ಗದ್ದಲಕ್ಕೆ ಹೋಗಬೇಡಿ. ಗಲಾಟೆ ಗದ್ದಲ ಫಾರ್ ಟೈಮ್ ಬೀಯಿಂಗ್ ಚೆನ್ನಾಗಿರುತ್ತೆ, ಆಮೇಲೆ ಯಾವಾಗ ಕೇಸ್ ಬೀಳ್ತವೆ, ವರ್ಷಗಟ್ಟಲೆ ಕೋರ್ಟಿಗೆ ಅಲಿಬೇಕಾಗತ್ತೆ, ಅವಾಗ ರಿಯಲೈಸ್ ಆಗುತ್ತೆ. ಕೋರ್ಟು ಕಚೇರಿಗೆ ಓಡಾಡಿದಾರೆ ಯಾರು ಮತ್ತೆ ಮತ್ತೆ ಉದ್ಧಾರ ಆಗಿಲ್ಲ. ಏನು ಭಾಳ ಹತ್ರದಿಂದ ನೋಡಿದ್ದಂಗಿದೆ ಯಾರನ್ನಾದ್ರು, ನೀನೇ ಹೋಗಿ ಬಂದಿದ್ದ. ಹಂಗಾಗಿ Hubli Dharwad ಶಾಂತಿಯುತವಾಗಿರೋದ್ರಲ್ಲಿ ನಿಮ್ಮೆಲ್ಲರದು ಕೊಡುಗೆ ಇರುತ್ತೆ. ನಾನೇನು ಮಾಡ್ಲಿಕ್ಕೆ ಸಾಧ್ಯ? ಖಂಡಿತ ಪ್ರತಿಯೊಬ್ಬರು ತಮ್ಮ ಕೈಲಾದ ಮಾಡ್ಲಿಕ್ಕೆ ಸಾಧ್ಯವೇ ಸಾಧ್ಯ. ಇಲ್ಲಿ ಯಾರೋ ಒಬ್ಬ ಏನೋ ಮಾಡಬಾರ್ದು ಮಾಡ್ತಿರ್ತಾನೆ, ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಸರ್ ಸ್ವಲ್ಪ ನೋಡಿ ಇಲ್ಲಿ ಅಂತ ಹೇಳಿದ್ರೆ, ಓ ನಮ್ಮ ಏರಿಯಾದಲ್ಲಿ ಏನಾದ್ರು ಅದು ಇದು ಮಾಡಿದ್ರೆ ಎಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗೋದು ವಿಷಯ ಯಾಕೆ ಬೇಕು ಸುಮ್ಮನಿರೋಣ ಅಂತಂದು ಒಬ್ಬ ಒಂದು ಸಣ್ಣ ಕೆಲಸ ಮಾಡುವಂಥದ್ದು ನೂರಾರು ಜನಕ್ಕೆ ಭಯ ಹುಟ್ಟಿಸುತ್ತೆ. ಹಂಗಾಗಿ ಇಲ್ಲೆಲ್ಲ ಭಾಳ ಜನ ಎಲ್ಲ ಊಟ ಆಯ್ತಾ ಎಲ್ಲರದು?
ನಮ್ಮ ಜೊತೆ ಮಾಡೋದು ಬೇಡ. ಬಿರಿಯಾನಿ ಯಾರ ಮನೇಲಿ ರೆಡಿ ಇದೆ ನೋಡಿ, ಯಾರು ಬಿರಿಯಾನಿ ಯಾರು ಶೇರ್ ಮಾಡೋಕೆ ರೆಡಿ ಇದೆ? ಹಾಂ, ಸೊ ಆದಷ್ಟು ಬೇಗ ಒಂದು ಒಳ್ಳೆ ಒಳ್ಳೆ ರಿಸಲ್ಟ್ಸ್ ನಿಮ್ಮ ಏರಿಯಾಗಳಿಂದ ಬರಲಿ, ಮುಖ್ಯವಾಗಿ ನಿಮ್ಮ ಮಕ್ಕಳ ಕಡೆಯಿಂದ. ಭಾಳಷ್ಟು ಜನ ನೋಡಿ ಹೊರಗಡೆ ಹೋಗಿ ಯೂಟ್ಯೂಬ್ಗಳಲ್ಲಿ ಸುಮ್ಮನೆ ಕೆಲಸಕ್ಕೆ ಬರೋದು ವಿಡಿಯೋ ನೋಡೋದಲ್ಲ, ಒಬ್ಬ ಆಟೋ ಡ್ರೈವರ್ ಆಗಿ ಏನೋ ಅಚೀವ್ಮೆಂಟ್ ಮಾಡಿದ್ದಾನೆ, ಒಬ್ಬ ಸಣ್ಣದೊಂದು ಹಣ್ಣು ಮಾರೋದಾಗಿ ಏನೋ ಅಚೀವ್ಮೆಂಟ್ ಮಾಡಿದ್ದಾನೆ, ಸಣ್ಣದೊಂದು ಅಂಗಡಿ ಇಟ್ಕೊಂಡು ಯಾವ ರೀತಿ ಅಚೀವ್ಮೆಂಟ್ ಮಾಡಿದ್ದಾನೆ ಅಂಥವೆಲ್ಲ ನೋಡಬೇಕು. ಅಂಥವೆಲ್ಲ ನೋಡಿದಾಗ ನೀವು ಸಾಧನೆ ಮಾಡಲಿಕ್ಕೆ ಒಂದು ದಾರಿ ಸಿಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ಎಲ್ಲ ಧರ್ಮಗುರುಗಳು, ಹಿರಿಯರು, ಸಮುದಾಯದ ಮುಖಂಡರು, ಭಾಳಷ್ಟು ಎಲ್ಲ ಜಾತಿ ಧರ್ಮದ ಸಾರ್ವಜನಿಕರು ಬಂದಿದ್ದೀರಿ. ಪೊಲೀಸ್ ಇಲಾಖೆಯ ಒಂದು ಕರೆಗೆ ಹೋಗ್ಬಿಟ್ಟು ಇಷ್ಟೊಂದು ಜನ ಬಂದಿರೋದು ನನಗೆ ನಿಜವಾಗ್ಲೂ ತುಂಬ ಹೆಮ್ಮೆ ಅನಿಸುತ್ತೆ. ನೀವು ಇನ್ನೂ ಹೆಮ್ಮೆ ಪಡೋ ರೀತಿ ನಾವು ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.